ದಯವಿಟ್ಟು ನನ್ನ ತಾಯಿ ತಂದೆ ಬಳಗಕ್ಕೊಂದು ಮಾತನ್ನು ಹೇಳೋದ.
ಏನ್ ಹೇಳ್ಬೇಕತ್ರಿಪ್ಪ ತಾಯಿ ತಂದೆ ಬಳಗಕ್ಕ?
ಎಲ್ಲ ತಾಯಿಂದಿರು ಕೂತಿದ್ರಿ,
ಹೌದು
ಏನ್ ಹೇಳೋದೈತಿಪ್ಪ ಅಂತ ಕೇಳಿದ್ರ, ನಿಮ್ಮ ಮನೆಗೆ ಬಂದಿರತಕ್ಕಂತ ಸೊಸಿಯನ್ನ ಸೊಸಿ ಅಂತ ತಿಳ್ಕೊಳಕ್ ಹೋಗ್ಬೇಡ.
ಹೌದು. ಹಾ ಹಾ
ಮನೆತನ ಒಂದು ಇದ್ದದು ಎರಡು ಯಾಕೆ ಆಗ್ತಾವಂತ ಕೇಳಿದ್ರ, ನಿಮ್ಮ ಮನೆಗೆ ಬಂದಿರತಕ್ಕಂತ ಸೊಸಿಯನ್ನ ಸೊಸಿ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ.
ಯಾಕಕ್ಕವ್ರಿಪ್ಪ? ಏನ್ ತಿಳ್ಕೊತ್ರಿಪ್ಪ?
ನಿಮ್ಮ ಹೊಟ್ಟಿಲೆ ಹುಟ್ಟಿದ ಮಗಳತ್ತ ತಿಳ್ಕೊಂಡು ಹೋದ್ರೆ ನಿಮ್ಮಂತ ಪುಣ್ಯವಂತರು ಯಾರು ಇಲ್ಲ ತಿಳಿ ಸಭಾದೊಳಗೆ ಕೈ ಎತ್ತಿರ್ತಕ್ಕಂಥ ಮಾತದ ಬಂಧುಗಳು.
ಹೌದ್ ಹೌದ್ ಹೌದ್. ಇನ್ನು ಸ್ವಸ್ಥ್ಯಾರಿ ಏನ್ ತಿಳ್ಕೊಬೇಕ್ರಿಪ್ಪ?
ನೀವು ಸ್ವತ್ಯಾರ ಒಂದು ತಿಳ್ಕೋದದ,
ಏನ್ ತಿಳ್ಕೊಬೇಕ್ರಿಪ್ಪ ಅವರು?
ವಯಸ್ಸಾಗಿರ್ತಕ್ಕಂಥ ಅತ್ತಿ ಮನೆಯಾಗಿರ್ತಾರ,
ಹೌದು, ಅತ್ತಿ ಮಾವ ಮನ್ಯಾಗಿರ್ತಾರ.
ಮನೆಯಾಗಿರ್ತಾರ ಕರೆ ಅವರು ಅತ್ತಿ ಮಾವ ಅಂತ ತಿಳ್ಕೊಳಕ್ ಹೋಗ್ಬೇಡ.
ಮತ್ ಏನ್ ತಿಳ್ಕೊತ್ರಿಪ್ಪ ಅವ್ರಿಗೆ?
ನಿಮ್ಮನ್ನ ಹಡೆದಿರ್ತಕ್ಕಂಥ ತಂದೆ ತಾಯಿ ಅಂತ ತಿಳ್ಕೊಂಡು ಹೋದ್ರೆ ನಿಮ್ಮಂತ ಪುಣ್ಯವಂತರಿ ಯಾರು ಇಲ್ಲ ಅಂತ ಹೇಳ್ತಾರೆ.
ಹೌದ್ ಹೌದು, ಒಂದ್ ಮನಿ ಎರಡ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರು.
ಒಂದ್ ಮನಿ ಎರಡು ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದ್ ಹೌದು.
ಹೆಂಗ ಎರಡು ಆಗ್ತಾವ ಅಂತ ಕೇಳಿದ್ರ,
ಹೆಂಗಿರ್ತ್ರಿಪ್ಪ?
ಮಗ ಜರ ಊರಿಗೆ ಹೋದಂದ್ರ ಏನು,
ಹೌದು, ಮಗ ಜೇರ್ ಕರ್ತ ಊರಿಗೆ ಹೋದಂದ್ರ
ಊರಿಗೆ ಹೋದಂದ್ರ ಒಂದು ತಾತ್ಪರ್ಯ ತಾತ್ಪರ್ಯ ಇರ್ತದ. ಹೆಂಗಿರ್ತದಂದ್ರ ತಾಯಿಗಳು ಬಲ್ಯಕ್ಕೆ ಒಂದ್ ಸ್ವಲ್ಪ ಗುಣ ಸುಮಾರು ಇರ್ತಾವ.
ಹೆಂಗಿರ್ತಾವ್ರಿಪ್ಪ?
ಅಳ್ಯ ಮತ್ತು ಮಗಳು ಕೂಡಿಕೊಂಡು ಊರಿಂದ ಬ್ಯಾರೆ ಊರಿಂದ ಕನ್ನೊಳ್ಳಿ ಊರಿಗೆ ಬರ್ತಿರ್ತಾರ
ಹೌದು, ಈ ಕಾಶಿಲಿಂಗಪ್ಪ ಮುತ್ಯನ್ ಜಾತ್ರೆಗೆ ಬರ್ತಿರ್ತಾರಿಪ್ಪ.
ಬರ್ತಿರ್ತಾರ.
ಹೌದು
ಅಳ್ಯಾನ ಕೈಯಾಗ ಚೀಲ ಇರ್ತದ,
ಹೌದ್ ಹೌದು, ಒಂದು ಸುತ್ತಿಗೆ ಸಹ ಮ್ಯಾಗ ಎರಡು ಚೀಲ.
ಹುಡುಗರ್ನ ಒಂದು ಹಂಗೆ ಬಗಲ ಹೊತ್ಕೊಂಡು ಬರ್ತಿರ್ತಾನ.
ಹೌದ್ರಿಪ್ಪ,
ಇನ್ನು ಮಗಳ ಕೈಯಾಗ ಬರೀ ಒಂದು ಮೊಬೈಲ್ ಸೆಟ್ ಇರ್ತದ.
ಅದು ಸ್ಕ್ರೀನ್ ಶಾಟ್.
ಆ
ಹೌದು,
ಈಗ ನಮ್ಮ ಅವ್ವ ನೋಡಿದ್ರ ಸುಮ್ ಕುಂದ್ರು, ಮಗ್ಗಲ್ಕಿನ ಮಲ್ಲಾಕನ ಕರೀದು, ಏ ಮಲ್ಲಕ್ಕ ಬಾಯ್ಲಿ, ನನ್ನ ಅಳ್ಯಾನ್ ನೋಡ ಸ್ವತಃ ದೇವ್ರಾಗ್ಯಾನ ದೇವ್ರ,
ಏನಂದ್ರಿಪ್ಪ? ಹಾ ಹಾ ಹೌದು ನೋಡಿ, ಶ್ರೀರಾಮಚಂದ್ರ ಬಂದಂಗ ಬರತ್ತಾನ ಶ್ರೀರಾಮಚಂದ್ರ.
ಶ್ರೀರಾಮಚಂದ್ರ ಬಂದಂಗ ಬರ್ಲಾಕತ್ತಾನ. ನನ್ನ ಮಗಳ ತಲೆ ಮೇಲೆ ಏನು ಹೊತ್ಕೊಂಡಿಲ್ಲ, ಎಲ್ಲಾನು ನನ್ನ ಅಳ್ಯಾನ ಹೊತ್ಕೊಂಡ, ನನ್ನ ಅಳ್ಯಾ ದೇವ್ರಿದ್ದಂಗ ದೇವ್ರಿದ್ದಂಗ ಅಂತೇಳಿ
ಹೌದು, ಜೋಡಿ ಹೆಂಗ ಬರ್ತಾವ ನೋಡು.
ಹಿಂಗ್ ಮಾತಾಡ್ತಾರ.
ಹೌದ್ರಿಪ್ಪ.
ಅದ ಮುಂದೊಂದು ಐದಾರು ದಿವಸ ಯಾಂತಿ ಎಲ್ಲ ಜರ ಬ್ಯಾರೆ ಊರಿಗೆ ಹೋಗಿದ್ರ ಸೊಸಿನ ಕರಿಲಾಕ ಮಗ ಹೋದಂದ್ರ ಉಲ್ಟಾ ಆಗಿರ್ತದಲ್ಲಿ.
ಹಾ ಹಾ ಹೆಂಗಾಗಿರ್ತದ್ರಿಪ್ಪ?
ಮಗನ ತಲೆ ಮ್ಯಾಲ ಸುಟ್ಗೇಸ ಬ್ಯಾಗ ಕೈಚೀಲ ಎಲ್ಲ ಹೊತ್ಕೊಂಡಿದ್ದ, ಸೊಸಿ ಕೈಯಾಗ ಮೊಬೈಲ್ ಸಟ್ಟಿತ್ತು, ಆ ಕಡೆ ಬರ್ಲಾಕತ್ತಿದ್ರು ಅವ್ರು.
ಹಾ ಹಾ ಅವಾಗ
ಈಗ ಶಿಟ್ಟಿಗೇರಿದಳಕ್ಕೆ ಅವ್ವ
ಏನಂದ್ರಿಪ್ಪ?
ಮಗ್ಗಲ್ ಕೈ ಮಲ್ಲಾಕನ್ ಕರಿಲಿಲ್ಲ, ಮಲ್ಲಿ ಬಾಯಿಲಿ ಅಂದಳಕಿ.
ಯಾಕ ದನಿ ಸಣ್ಣಗಿತ್ಲೆ ಅನ್ಲಕ್ಕಿ?
ಹಿಂಗ್ಯಾಕ ಅಂತ ಕೇಳಿದಳು.
ಹ್ಞೂ
ನೋಡ ನನ್ನ ಮಗ ಹ್ಯಾಂತಿ ಕೈ ನಾಯಿ ಆಗ್ಯಾನ ನಾಯಿ.
ನೋಡು, ಮಗ ಬಂದ್ರ ಸಂತೋಷ ಇರ್ತಾಳ ತಾಯಿ, ಮಗಳು ಬಂದ್ರ ಸಂತೋಷ ಇರ್ತಾಳ, ಮಗ ಬಂದ್ರ ಹಿಂಗ್ಯಾಕಿರ್ತಾಳ ತಾಯಿ?
ಅದಕ್ಕೆ ದಯವಿಟ್ಟು ಇಂಥ ಗುಣಗಳನ್ನ ತಾವು ತರಬೇಡ್ರಿ ಅಂತಕ್ಕಂಥ ಮಾತನ್ನು ಹೇಳಿ, ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಪದ್ಮವ್ವ ತುಂಬಿದ ಮನ್ಯಾಗ ಮಲ್ಕೋಕ್ಕಿಂತ ಸಂಜೆ ಎಂಟು ಗಂಟೆ ಆಗಿತ್ತತ್ತ ರಾತ್ರಿ.
ರಾತ್ರಿ ರೀ. ಹೌದು.
ಮಲ್ಲಮ್ಮ ಹೇಳಿದ್ರತ್ತ, ಮಲ್ಲಮ್ಮ ಒಂದು ಚೀಲ ಜ್ವಾಳದಾವು ಇತ್ರ ಎಲ್ಲಾ ಬೀಸುಣಿಕಿ ಮಾಡಿ ನೀ ಮಲ್ಕೋಬೇಕಂತ ಹೇಳಿದ್ರ.
ಏನತ್ರಿಪ್ಪ? ಹೌದು ಹೌದು ಹೌದು. ಒಂದು ಚೀಲ ಜ್ವಾಳದವ ಇತ್ರ ಬೀಸನಿ ಮನ್ಕೋಬೇಕು.
ಬೀಸೆ ಮಲ್ಕೋಬೇಕಂತ ಹೇಳಿದ್ರತ್ತ. ಆಗಿನ ಕಾಲದಾಗ ಗಿಟ್ ಹಿಟ್ಟಿನ ಗಿರ್ನಿದ್ದಿದ್ದಿಲ್ಲ, ಏನ
ಹೌದ್ರಿ. ಹಿಟ್ಟಿನ ಗಿರ್ನಿ ಇದ್ದಿದ್ದಿಲ್ರಿ, ಕೈಲಿ ಬೀಸ್ತದ್ರಿ.
ಕೈಲೆ ಬೀಸುವಂತ ಪದ್ಧತಿ ಇತ್ತು.
ಹೌದು
ನಮ್ಮ ಅತ್ತಿ ಹೇಳ್ಯಾಳತ್ತ ತಿಳ್ಕೊಂಡು ಹೇಮರೆಡ್ಡಿ ಮಲ್ಲಮ್ಮ ಮಲ್ಲಯ್ಯನ ಮೇಲೆ ಹಾಡ ಹಾಡ್ಕೋತ ಹಾಡ ಹಾಡ್ಕೋತ ಜ್ವಾಳ ಬೀಸಾಕತ್ತಿದ್ರತ್ತ.
ಹೌದು. ಯವ್ ಮ್ಯಾಗ ಬಿದ್ದಿ ಮತ್ತು.
ಬಸಣ್ಣ ಜ್ವಾಳ ಬೀಸಾಕತ್ತಿದ್ರತ್ತ.
ಹೌದು ಹೌದು
ಜ್ವಾಳ ಬೀಸ್ತಾ ಬೀಸ್ತಾ ಮಲ್ಲಮ್ಮ ಸರದ ನಿದ್ದೆ ಹತ್ತತ್ತ.
ಹೌದು. ಜಾಳ ಬೀಸ್ಕೋತೆ ಅಲ್ಲಿ ನಿದ್ದೆ ಮಾಡ್ಲಕತ್ರು ಮಲ್ಲಮ್ಮ.
ಮಲ್ಲಮ್ಮ ನಿದ್ದೆ ಮಾಡ್ಲಕತ್ತಳತ್ತ. ಮಲ್ಲಮ್ಮ ನಿದ್ದೆ ಮಾಡ್ಲಕತ್ತಳ ಕರೆ ಮಲ್ಲಯ್ಯ ಸಿರಿಸೈಲ ಮಲ್ಲಯ್ಯ ನಿದ್ದೆ ಹತ್ತಲಿಲ್ಲ.
ಎಲ್ಲಿಗೆ ಬರ್ತಾನ್ರಿಪ್ಪ ಸಿರ್ಸೈಲ್ ಮಲ್ಲಯ್ಯ?
ಸಿರಿಸೈಲ ಮಲ್ಲಯ್ಯ ಮಲ್ಲಮ್ಮನ ಮನೆಗೆ ಬಂದು ಅಕ್ಕಿ ಜ್ವಾಳ ಎಲ್ಲ ಬೀಸಿದತ್ತ.
ಹೌದು.
ಜ್ವಾಳ ಬೀಸಿಕಿಸಿನ್ ಮತ್ತ ತನ್ನ ಸಿರಿಸೈಲ ಯಾತ್ರೆಗೆ ಹೋದ.
ಹಾ ಹಾ
ನಸುಕಿನ್ಯಾಗ ಐದು ಗಂಟೆಕ್ ಮಲ್ಲಮ್ಮನ ಅತ್ತಿಗೆ ಯಾತ್ರ ಆಯ್ತು.
ಹಾ ಹಾ.
ಯಾತ್ರ ಆದ ಕೂಡಲೇ ನೋಡ್ತಾಳ, ಹಿಟ್ಟಿನ ಕುಟ್ರಿ ಏಕ ಬಿದ್ದದ, ಒಂದು ಚೀಲೆಲ್ಲ ಹಿಟ್ಟು ಬಿದ್ದದ.
ಹೌದು ಹೌದು. ಬರೀ ಎಲ್ಲ ಹಿಟ್ಟು ಬಿದ್ದದ.
ಒಂದ್ ರಾತ್ರಿಯಾಗ ಹಿಟ್ಟೆಲ್ಲ ಹಿಟ್ಟು ಬೀಸ್ಯಾಳಂದ್ರೆ ಇದು ದೆವ್ವ ಅದು ಏನು ರಾಕ್ಷಸದ ತಿಳ್ಕೊಂಡು ಜಾಡಿಸಿ ಸೊಸಿನ ವಾದಳತ್ತ ಮಲ್ಲಮ್ಮನ ಅತ್ತಿ.
ಮಲ್ಲಮ್ಮನ ಅತ್ತಿ. ಹೌದು.
ಪಟಕ್ಕನ ಮಲ್ಲಮ್ಮಗೆ ಯಾತ್ರ ಆತತ್ತ. ಅತ್ತಿಯಾರ ಅತ್ತಿಯಾರ ಎದ್ದು ಬಂದಕ್ಕಿನ ಸೊಸಿನ ಎಬ್ಸಲಕ್ಕತ್ತಳತ್ತ.
ಹಾ ಹಾ.
ನನ್ನ ಒದ್ದಿ ನಿಮ್ಗೆ ಎಲ್ರಿ ಕಾಲು ಪೆಟ್ಟಾಗಲಕ್ಕೈತೇನ?
ನಿಮ್ ಹನ್ನಾದ ತಗೊಳದ
ಹಣ್ಣಾದ ತೊಗಲದ ಅತ್ತಿಯವರ ಸಿಟ್ಟಿತ್ತಂದ್ರ ಒಂದು ಬಡಗಿ ತೊಂದು ನನ್ನ ಹೊಡೀರಿ ಕರೆ, ಕಾಲಿಲೆ ಒದಿದು ಕೈಲೆ ಬಡಿದು ಮಾಡ್ಲಾಕ್ ಹೋಗ್ಬೇಡ್ರಿ. ಬಡಿಯಂಗ ಆತಂದ್ರ ಒಂದು ಬಡಿಗಿಲೆ ತಗೊಂಡು ಬಡೀರಿ ಅಂದ್ಲತ್ತ ಪುಣ್ಯಾತ್ಮರ ಮಲ್ಲಮ್ಮ.
ಹೊಳ್ಳಿ ಮಲ್ಲಮ್ಮ ಏನ್ ಮಾಡ್ಲಕತ್ತಳ್ರಿಪ್ಪ?
ಯಾರು
ಮಲ್ಲಮ್ಮ.
ಬಂದ ಅತ್ತಿ ಕಾಲು ಒತ್ತಲಕತ್ತಳ.
ಹೌದ್ ಹೌದ್.
ಮಲ್ಲಮ್ಮ ಅತ್ತಿ ಕಾಲು ಒತ್ತಲಕತ್ತಳತ್ತ. ಈಗಿನ ಅತ್ತೆಯವ್ರಿಗೆ ಒಂದು ಮಾತು ಹೇಳ್ತೀನಿ, ಮಲ್ಲಮ್ಮನ ಸೊಸೆ ಯಾರು?
ಏನತ್ರಿಪ್ಪ? ಯಾರು?
ಮಲ್ಲಮ್ಮ ಅತ್ತಿ ಕಾಲು ಒತ್ತಾಳತ್ತ. ನಿಮ್ಮ ಸೊಸೆಯಾರು ನೀವು ಜರ್ ದಯವಿಟ್ಟು ಒದಿಲಕ್ ಹೋಗ್ಬೇಡ್ರಿ.
ಯವ್ವ ನಿಮ್ಮ ಕೈ ಮುಗಿತು, ಕಾಲ್ ಬೂದ್ ಹೇಳ್ತೀನಿ ಕರೆ.
ಯಾಕತ್ ಕೇಳ್ರಿ, ಮಲ್ಲಮ್ಮ ಕಾಲು ಒತ್ತಾಳತ್ತ.
ಹಾ
ಈಗಿನ ಅವ್ರ ಕಾಲು ಒತ್ತುವುದಿಲ್ಲ, ಅವ್ರು ಬಂದು ಕುತ್ತಿಗೆನ ಒತ್ತಾರೆ ನಿಮ್ಮದು.
ಹ್ಞೂ ಹೌದು, ಕರೆ ಐತಿ ಮಾತು.
ಆ ಅದಕ್ಕೆ ಪುಣ್ಯಾತ್ಮರೇ, ಇಲ್ಲಿ ತನನು ಕೂಡ ಬಹಳ ಪ್ರೀತಿ ಅಚ್ಚುಕಟ್ಟಾಗಿ ಕೂತಿದ್ರಿ,
ಏನ್ರಿಪ್ಪ? ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ರಿ.
ಮಾಡಿದ್ರಿ.
ಹೌದು.
ಅದು ಯಾರು ಮಾಡೋದು? ಮತ್ತ ಅದು ಪಂಚಾಯತಿ ಮೆಂಬರ್ ಮತ್ತೆ ಚಟ ಬಿದ್ದದಂದ್ರ ಮತ್ತ ಕಾಮ ಪಂಚಾಯತಿ ಎಲೆಕ್ಷನ್ ಅದ ತಂದು ಯಾರ ಪುಕಟ ತಂದು ನಿನಗೂ ಓಟ್ ಹಾಕಿರ್ಬೇಕು.
ನಮ್ಮ ಮನಿ ಮಸೂತಿ ಮಾಡಿ ಹೋಗ್ಯಾರ ಇವರು. ಹೌದು, ಎಲ್ಲ ಹತ್ತು ಲಕ್ಷ ರೂಪಾಯಿ ಡಬ್ ಹಾಕಿ.
ಆ ಅವ್ರಿಗೆ ಕೊಡೋಣ, ಹಾ ಅವ್ರಿಗೆ ಹತ್ತು ಪಾಳೆಯನ್ನ ಇಲ್ಲ, ಇನ್ನೊಂದು ಒಂದು ನಾಲ್ಕು ಸೆಂಟ್ ಹೋಗ್ಲಿಲ್ಲ, ಇರ್ಲಿಲ್ಲ, ಸೂಜಿ ಇರ್ಲಿಲ್ಲ, ಅದಕ್ಕೆ ಹೋಗಿ ಸಲಹೆ ಹಚ್ಕೊಲತ್ತೀನಿ.
ಇರವ ಇದು ಒಂದ್ ಸಂದ್ ಹಾಡವ. ಇರ್ತವ್ರ ಮನಿ ಮಂದಿ ಹಾಡವ.
ಇರ್ಲಿ.
ಇರ್ಲವ, ಒಂದ್ ಹತ್ತು ರೂಪಾಯಿ ಕೊಡ್ತೀವಿ ಹಾಡು.
ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಕೂಡ ಇಲ್ಲಿ ತನಕ ಬಹಳ ಅಚ್ಚುಕಟ್ಟಾಗಿ ಕೂತಿದ್ರಿ.
ಏನ್ರಿಪ್ಪ?
ಬಹಳ ನಿಜವಾಗ್ಲೂ ಬಹಳ ಸಂತೋಷ ಅನಿಸ್ತು.
ಹಾ ಹಾ
ನಾವು ಕೂಡ ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕಿನ ಮಿಣಜಿಗಿ ಕಾರ್ಯಕ್ರಮಕ್ಕೆ ಹೋಗ್ಬೇಕು.
ಹೌದು,
ನಾವು ಆರು ತಾಸು ಗಾಡಿ ಹೋಗ್ತದ.
ಹನ್ನೊಂದುವರೆ.
ಅವರು ಕೂಡ ಚಿಕ್ಕೋಡಿ ತಾಲೂಕು ಹರಕಂಗಿ ಕಾರ್ಯಕ್ರಮ ಅವರು ಹೋಗ್ಬೇಕಾಗ್ತದ.
ಹೌದು
ದಯವಿಟ್ಟು ತಾವೆಲ್ಲರೂ ಕೂಡ ತುಂಬ ಹೃದಯದಿಂದ ಮಂಗಲ ಮಾಡ್ಲಿಕ್ಕೆ ಅನುವಾದ ಮಾಡಿಕೊಡ್ಬೇಕ ತಮ್ಮಲ್ಲಿ ಒಂದ ವಿನಂತಿ ಇದೆ ಅಂತ ಕೇಳಿಕೊಂಡು, ಯಾಕಂತ ಕೇಳಿದ್ರೆ ನಿಮ್ಮ ಸಮಯಕ್ಕೆ ನಾವು ಹೆಂಗ ಬಂದಿರ್ತೀವಲ್ಲ ಅಂತಕ್ಕಂಥ ತಾವನ್ನ ಮುಂಜಾನೆ ಹತ್ತು ಗಂಟೆಯಿಂದ ನಾನೇ ಮಂಗಳ
ಹೌದು, ಹಂಗ ನಮ್ಮನ್ನ ಹಂಗೆ ಕಳಿಸ್ಕೊಡ್ಬೇಕ್ರಿಪ್ಪ. ಏ ನೀವೊಂದ್ ಚಾಲ್ ಹಾಡ್ರಿ, ಮಂಗಳಾರತಿ ಮಾಡ್ಬಿಡ್ರಿ.
ಇಲ್ಲ ಇಲ್ಲ ಇಲ್ಲಿ ನಿಮ್ದು ಏನಂತ ಕೇಳ್ರಿ, ಹೇಳ್ರಿ. ಒಂದು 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 ಮಿನಿಟ್ ಹೇಳ್ರಿ ಗುರುಗಳು, ಹೇಳ್ರಿ. ನಿಮ್ಮ ಧರ್ಮದ ಪ್ರಕಾರ ನಾನೇ ಬರ್ತೀನಿ, ನಮ್ಮ ಧರ್ಮದ ಪ್ರಕಾರ ನೀವು ಬರಲ್ಲ, ನೀವು ಯಾಕೆ ಇದು ಮಾಡಕ್? ಹಾ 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 ನೋಡ್ರಿ, ನೀವು ನಾ ಒಂದ್ ಮಾತು ಹೇಳ್ತೀನಿ ಕೇಳಿ.
ಹತ್ತು ಗಂಟೆಗೆ ಬಂದೇವ್ರಿ
ಹಾ, ನೀವು ಅಂದಂಗ ಆಗುದಿಲ್ಲ. ಯಾಕಂದ್ರೆ ನೀವೆಲ್ಲ ಹಾಡಿದವ್ರು ಹೊಟ್ಟಿ ಹಾಡದವ್ರು ಹೊಟ್ಟಿ. ಇಲ್ಲ, ನೀವು ಹೆಂಗ್ ಮಾತಾಡಕ್ ಹೋಗ್ಬೇಡ್ರಿ. ಇಲ್ಲ, ಅವ್ರವ್ರು ಹೇಳ್ರಿ ಅವ್ರಿಗೆ.
ನಾವು. ಕರೆಕ್ಟ್ ಟೈಮ್ ನಮ್ಮ ಟೈಮಿಂಗ್ ನಾವು ಬಂದೇವ್ರಿ. ನಿಮ್ಮದು ಲೇಟ್ ಆಗ್ಯದ, ನಾವೇನು ಮಾಡ್ಲಾಕ್ ಬರ್ತದ್ರಿ?
ಇಲ್ಲ ಇಲ್ಲ, ನಿಮ್ದು ಲೇಟ್ ಆಗ್ಯದ ಹಿಂಗೇನ್ ತಿಳ್ಕೊಬೇಡ್ರಿ.
ಹೌದು.
ಹತ್ತು ಗಂಟೆದಿಂದ ಐದು ಗಂಟೆ ತನ ಟೈಮ್ ಕೊಟ್ಟ ಮಾಡಿದ್ವಿ. ಇನ್ನು ಅದಕ್ಕೆ ಆರು ತನ ಮಾಡಿದ್ವಿ ಕಾರ್ಯಕ್ರಮ. ನಾವು ಕಲಬುರಗಿ ಜಿಲ್ಲಾ ಹೋಗ್ಬೇಕಾಗ್ತದೆ. ಯಾಕಂದ್ರೆ ಅವ್ರು ಮಾತಾಡಿದವ್ರು ಅಲ್ಲಿದ್ದಾರೆ, ಕೇಳ್ರಿ. ಇದು ಹಾಡು ಇನ್ನೊಂದು ಕೆಲೆ ಹಾಡಿ. ಇಲ್ಲ, ನೀವು ಲೇಟ್ ಮಾಡಿ, ಅದು ನಮ್ದು ಲೇಟ್ ಅಲ್ಲ. ಬಂದ ಕೂಡಲೇ ನಾವು ಊಟ ಮಾಡಲು ಹಾಡು ಅಂತ ಹೇಳಿ. ಹಾ, ಇಲ್ಲ, ಅದು ನಿಮ್ದು ಲೇಟ್, ನಂದಲ್ಲ.